TIMES OF KARNATAKA DIGITAL ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರ್ಕೇರಿ. ಸಂಡೂರು ತಾಲೂಕಿನ ತೋರಣಗಲ್ಲು ಗ್ರಾಮದಲ್ಲಿ ಮಂಗಳವಾರ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಸಂಸದ ಇ ತುಕಾರಾಂ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೂತನ ರೈತ ಸಂಪರ್ಕ ಕೇಂದ್ರ ಹಾಗೂ ಗೋದಾಮು ಉದ್ಘಾಟಿಸಿದರು. ನಂತರ ಮಾತನಾಡಿದ ಸಂಸದರು, ಕೇಂದ್ರ ಕೃಷಿ ಸಚಿವರೊಂದಿಗೆ ಮಾತನಾಡಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಮನವಿ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ಸಂಡೂರು ಕ್ಷೇತ್ರದ ಕೃಷಿಗೆ ವಿಶೇಷ ಆದ್ಯತೆ ನೀಡಲಾಗುವುದು. ಸ್ಥಳೀಯ ಕೃಷಿಯನ್ನು ಕಡೆಗಣಿಸಿ ಜನರು ಕಾಫಿ ಸೀಮೆಗೆ ಹೋಗುತ್ತಿದ್ದಾರೆ. ಈ ಬರಡು ಭೂಮಿಯನ್ನು ಹಸನು ಮಾಡುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
MP ಆದ್ಮೇಲೆ ನಾನು ಹೋಗಿ ಇವತ್ತು ಕೃಷಿ ಸಚಿವರಾಗಿರ್ತಕ್ಕ, ಕೇಂದ್ರ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೂಡ ನಾನು ಮನವಿ ಮಾಡಿದೀವಿ. ಇವತ್ತು ಮೆಕ್ಕೆಜೋಳನ ಇದನ್ನ ಖರೀದಿ ಕೇಂದ್ರಗಳನ್ನೆಲ್ಲ ತೆಗಿಬೇಕು, ಬಹಳ ತೊಂದರೆಯಲ್ಲಿದ್ದಾರೆ. ಜೊತೆಗೆ ತೊಗರಿ ಕೂಡ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಹೇಳಿದೆ. ತೊಗರಿನೆಲ್ಲ ಕಂಪ್ಲೀಟ್ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಂಪ್ಲೀಟ್ ಬಿಳಿಯದು ಕೆಂಪು ತೊಗರಿ ಇರ್ಬೋದು, ಅದನ್ನ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಕಬ್ಬಿಂದು ಎಥನಾಲ್ದು ಅದೆಲ್ಲ ಪೆಟ್ರೋಲಿಯಂ ಸಚಿವರಿಗೆ ಬರ್ತತೆ, ಅದನ್ನು ಕೂಡ ನಾವೆಲ್ಲ ಮಾಡ್ಕೊಂತೀವಿ ಅಂತಂತೆಲ್ಲ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಇವತ್ತು ನಮ್ಮ ಧರ್ಮಪತ್ನಿಯವರು ಕೂಡ ಇವತ್ತು ಶಾಸಕರಾಗಿದ್ದಾರೆ, ಸಂತೋಷ್ ಅಣ್ಣರು ಕೂಡ ಇವತ್ತು ಸಚಿವರಾಗಿದ್ದಾರೆ, ನಾನು ಕೂಡ MP ಆಗಿದ್ದೀವಿ. ಈ ರೀತಿಯಾಗಿ ನಿಮ್ಮ ಮನೆ ಮಕ್ಕಳಾಗಿ ಮುಂದಿನ ದಿನದಲ್ಲಿ ನಮಗಿರ್ತಕ್ಕಂಥದ್ದು ನೆಕ್ಸ್ಟ್ ಕೃಷಿ, ಅದನ್ನ ಪ್ರಾಮಾಣಿಕವಾಗಿ ಈ ಒಂದು 3 ವರ್ಷದಲ್ಲಿ ಇಡೀ 41 ಕ್ಯಾನ್ಸರ್ ಹೈದರಾಬಾದ್ ಕರ್ನಾಟಕದಲ್ಲಿ ಕೃಷಿ ಪದ್ಧತಿ ಹೆಂಗಿದೆ ಅಂತೇಳಿ ಬಂದು ನೋಡ್ಬೇಕು. ಆ ತರ ನಾನು ಪ್ರಾಮಾಣಿಕವಾಗಿ ಮಾಡ್ಕೊಡ್ತೀನಿ ಅಂತಂತ ವೆಹಿಕಲ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ. ಯಾಕಂದ್ರೆ ರಗಣ, ನಾನು ಯಾಕೆ ಭಯ ಅನಿಸ್ತಂದ್ರೆ, ನಮ್ ಕಡೆ ಚೋರ್ನೂರ್ ಕಡೆ ಕೆರೆಗಳು ತುಂಬ್ತವೆ, ಯಾರು ಕೂಡ ಗದ್ದಿಗೆ ಕಳೆ ತೆಗೆಯಕ್ ಬರೋದಿಲ್ಲ. ಒಪ್ಕೊಂತಿಲ್ಲ ಹೇಳಿ ನೀನು. ಇವತ್ತು ನಾವು ಸರ್ಕಾರಿ ಸೌಲಭ್ಯಗಳನ್ನ ಮಾಡ್ಕೊಡ್ಬೋದು, ಆದ್ರೆ ಅಲ್ಲಿ ಕೃಷಿ ಚಟುವಟಿಕೆಗಳಿಗೆ ಒಬ್ರು ಬರೋದಿಲ್ಲ. ಇದನ್ನ ನಾವು ದಯಮಾಡಿ ಪತ್ರಿಕಾ ಮಾಧ್ಯಮದವರಿದ್ದಾರೆ, ದಯಮಾಡಿ ಇದನ್ನೊಂದು ಯಾವ್ದನ್ನ ಒಂದು ಯಾರು ಇದ್ರ ಬಗ್ಗೆ ಒಂದು ಒಳ್ಳೆ ಆರ್ಟಿಕಲ್ ಮಾಡ್ತೀರಿ ಅವರಿಗೆ ಹೊಸ ವರ್ಷಕ್ಕೆ ಒಂದು ನಾನು ಪ್ರೈಸ್ ಅನ್ನ ಕೊಡ್ತೇನೆ. ನೀವು ಯಾರು ಮಾಡ್ತೀರಿ ನೋಡ್ಬೇಕು. ನಿನ್ನ ಇದರಲ್ಲಿ ಎಲ್ಲದನ್ನ ಬಿಟ್ಟು ಕಾಪಿ ಸಿಮಿಗೆ ಹೋಗ್ತಾರೆ, ಕಾಪಿ ಬಿಡ್ಸಕ್ಕೆ ಅದಕ್ಕೆಲ್ಲ ಎಲ್ಲ ಕಾಪಿ ಸಿಮಿಗೆ ಹೋಗ್ತಾರೆ. ಇಲ್ಲಿ ಕೆಲಸ ಇದಾವೆ, ನರೇಗಾ ಕೆಲಸ ಇದೆ, ಗದ್ದೆಗಳ ಕೆಲಸ ಇದೆ, ಎಲ್ಲ ಇದೆ. ಅದನ್ನ ಬಿಟ್ಕೊಂಡು ಇವತ್ತು ಗುಳೆ ಹೋಗಿ ಅಲ್ಲಿ 500-600 ರೂಪಾಯಿ ಕೆಲಸ ಮಾಡ್ತಾರೆ. ಸತ್ಯನಪ್ಪ ಸುಳ್ಳ ಇದ್ರಲ್ಲಿ? ಇದನ್ನ ಅವಾಯ್ಡ್ ಮಾಡ್ಬೇಕು, ದಯಮಾಡಿ ಇದನ್ನ ಅವಾಯ್ಡ್ ಮಾಡಿ. ಇವತ್ತು ನಮ್ಮಲ್ಲಿ ಎಷ್ಟು ನೀರಾವರಿ ಇದಾವಣ, ಎಷ್ಟು ತೊಡಗಿಸ್ಬೇಕು ಲೇಬರ್ಸ್, ಎಷ್ಟು ಜನ ಬೇಕಾಗಿದೆ, ಎಷ್ಟು ನಾವು ಚೆಕ್ ಡ್ಯಾಮ್ಗಳು ಮಾಡಿದೀವಿ, ಎಷ್ಟು ಕೃಷಿ ಹೊಂಡಗಳು ಮಾಡಿದೀವಿ, ಎಷ್ಟು ನಮಗೆ ನೀರಿನ ಅವೈಲಬಿಲಿಟಿ ಇದೆ. ಇದೊಂದು ಸರ್ ಒಂದು ಸರ್ವೆ ರಿಪೋರ್ಟ್ ಮಾಡ್ಬೇಕು ಸರ್. ನಮ್ಮಲ್ಲಿ 31,000, ಬರ್ರಿ ಸರ್ ಇಲ್ಲಿ, 31,000 ಹೆಕ್ಟರ್ ಪ್ರದೇಶ ನಮ್ಮಲ್ಲಿದೆ. ಅದು ಈಗ ನೀರಿನ ಅವಲಂಬಿತ ಎಷ್ಟು, ಮೂರು ಬೆಳೆ ತೆಗೆಯಕ್ಕೆ 4 ತಿಂಗಳಿಗೆ ಒಂದು ಬೆಳೆ ಎಷ್ಟು ಸಾಧ್ಯ ಇದೆ. ಇನ್ನ ಇದಕ್ಕೆ ನೆಕ್ಸ್ಟ್ ಅದನ್ನು ಕೂಡ ಭೂಮಿನ ನಾವು ಮತ್ತೆ ನೀರಾವರಿ ಮಾಡಬೇಕು. ಅದಕ್ಕೆ ಏನು ಸಾಧ್ಯ ಇದೆ ನೀರಾವರಿ ಇದೆ ಅಂತ ನನಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಡಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಓಕೆನಪ್ಪ? ಕಂಪ್ಲೀಟ್ ಆಗಿ ಫಸಲು ಮಾಡಬೇಕು, ಹಸನು ಮಾಡ್ಬೇಕೆಲ್ಲ ಕಂಪ್ಲೀಟ್ ಆಗಿ. ಅದನ್ನ ನಾವು ಮಾಡ್ತಕ್ಕಂಥ ಕೆಲಸ ಮುಂದ್ ಮಾಡ್ತೀವಿ. ಆ ರಿಪೋರ್ಟ್ ಬಂದ್ಮೇಲೆ ನಾನು ನನ್ನ ಭವಿಷ್ಯದ ಹೇಳಕ್ ಹೋಗಲ್ಲಣ್ಣ, ಆಮೇಲೆ ಹೇಳ್ತೀನಿ. ಇದು ಹೇಳ್ಬಿಟ್ರೆ ಮತ್ತೆ ಆಸ್ಪತ್ರೆ ಬಸ್ ಸ್ಟ್ಯಾಂಡ್ ಹಿಡ್ಕೊಂಡಂಗೆ ಹಿಡ್ಕೊಂತಾರೆ. ನಾನು ಅದಕ್ಕಾಗಿ ಹೇಳಕ್ ಹೋಗೋದಿಲ್ಲ. ಈಗಾಗಲೇ ಬುದ್ಧಿವಂತ ಆಗ್ಬಿಟ್ಟಿನಿ ನಾನು ಕೂಡ. ಇದನ್ನೇ ಹಿಡ್ಕೊಂಡ್ ಬಿಟ್ಟು ಬಿಡ್ತಾರೆ ವಾಟ್ಸಾಪ್ನಾಗ. ತೋರಣಗಲ್ಲ ಭಾಷಣ ಮಾಡಿದ್ನಪ್ಪ, ಎಲ್ಲೈತಪ್ಪ ನೋಡ್ರಿ, 99 ಮಾಡಿದ್ರೆ ಗಾಳಿಗೆ ಹೋಗ್ಬಿಡ್ತತೆ. ಕರೆಕ್ಟ್ ಸಿದ್ದಪ್ಪಣ್ಣ? ಒಂದು ಬಹಳ ಭವಿಷ್ಯ ಇಟ್ಕೊಂಡಿನಿ, ಬೆನ್ನೆಲುಬಾಗಿ ಅದನ್ನ ಕಂಪ್ಲೀಟ್ ಆಗಿ ಈ ಒಂದು ಬರಡು ಭೂಮಿನ ನಾವು ಶಾಸಕರು ಸಂತೋಷನ ಹಸನ್ ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಂತ ವೆಹಿಕಲ್ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದಕ್ಕೆಲ್ಲ ಮಾಡ್ಬೇಕು ಅಂದ್ರೆ ತಮ್ಮ ಸಹಕಾರ ಕೂಡ ಬಹಳ ಮುಖ್ಯ. ಕೇವಲ ನಾವು MP ಮಾಡಿಬಿಟ್ಟಿವಿ, MLA ಮಾಡಿಬಿಟ್ಟಿವಿ, ಶಾಸಕರು ಮಾಡಿಬಿಟ್ಟಿವಿ, ಸಚಿವರು ಮಾಡಿವಿ ಅಂದ್ರೆ ಆಗಲ್ಲಣ್ಣ. ಎಲ್ಲರೂ ಮನೆ ಮಕ್ಕಳ ತರ ನಾವು ಕೈ ಕೈ ಜೋಡಿಸಿ ನಾವೆಲ್ಲರೂ ಮಾಡಿದ್ರೆ ಮುಂದಿನ ಮಕ್ಕಳ ಮರಿಗೆ ಅನುಕೂಲ ಆಗಿ ಸುಖವಾಗಿ ಬದುಕ್ತಾರೆ. ಕೇವಲ ಬರೋದು, ಹಣ ಹಿಡ್ಕೊಳೋದು, ITI ಮಾಡೀನಿ, ಹೋಗಿ ಜಿಂದಾಲ ಕೆಲಸ ಕೊಡ್ಸು, ಆಮೇಲೆ ಮತ್ತೆ ಬರೋದು, ಏ ಬ್ಯಾಡು SK ಮಿಲ್ಲಿಂದ ಇದಕ್ಕೆ BKG ಹೋಗಿ, ಇಲ್ಲ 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 ಅಣ್ಣ, ಇಲ್ಲೇ ಸ್ಮರಣೆ ಕೊಡಿಸ್ಬಿಡು ಕೆಲಸ. ಇದು ಹೋಗ್ಲಿ, ಬುದ್ಧಿವಂತರು ಯಾರಾದ್ರೂ ಆಗ್ಲಿ. ಈಗ ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲ ಅಂತಂತ ಹೇಳ್ತೀನಲ್ಲ, ಈ ಜಿಂದಾಲ್ ನೌಕರಿಕಿನ್ನ 10 ಪಟ್ಟು ಲಕ್ಷಾಂತರ ರೂಪಾಯಿ ಗಳಿಸ್ತಕ್ಕಂತ ಮುಂದಿನ ಒಂದು ದೇಶದ ಪ್ರಜೆನ ನಮ್ಮ ಮನೆಯಲ್ಲೇ ಹುಟ್ಟಾಕೋಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ದಯಮಾಡಿ ಭೂಮಿ ತಾಯಿ ನಂಬ್ಕೊಂಡ್ರೆ ಯಾರು ಕೂಡ ಪರದೇಶಗಳಾಗಿಲ್ಲ ಅಣ್ಣ. ಭೂಮಿ ತಾಯಿ ನಂಬ್ಕೊಂಡ್ರೆ ಯಾರು ಪರದೇಶಿಗಳಾಗಿಲ್ಲ, ಅದನ್ನ ಬಿಟ್ಟೆ ಪರದೇಶಿಗಳಾಗಿರೋದು ನಾವೆಲ್ಲರದು ಕೂಡ. ಇವತ್ತಿ ಕೂಡ ನಮ್ಮ ಮನೆಗಳಿಗೆಲ್ಲ ಇವತ್ತಿಗೂ ಬೇಸಾಯ ಮಾಡ್ತಾರಣ್ಣ, ಬೇಸಾಯ ಬಿಟ್ಟಿಲ್ಲ ಅಣ್ಣ ನಾವು ಕೂಡ. ನಾನೊಬ್ಬನೇ ಇವತ್ತು ಇರ್ತಕ್ಕಂಥದ್ದು. ಇವತ್ತು ನಮ್ಮ ಹೆಣ್ಮಕ್ಳು ಕೂಡ, ನಮ್ಮ ತಮ್ಮ, ನಮ್ಮ ಫ್ಯಾಮಿಲಿ ಕೂಡ ಎಲ್ಲ ಬೇಸಾಯ ಮಾಡ್ತಾರಣ್ಣ. ಸುಖವಾಗಿದ್ದೀವಣ್ಣ ನಾವು ನಿಜವಾಗ್ಲೂ ಹೇಳ್ಬೇಕು ಅಂತಂತಂದ್ರೆ. ಈ ರೀತಿನಾಗಿ ನಮ್ಮ ಬಹಳ ಹಸನಾಗಿರ್ಬೇಕು. ಈ ಕೃಷಿ ದಿನಾಚರಣೆ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ, ರೈತ ದಿನಾಚರಣೆ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತ ಇವತ್ತು ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಚೆನ್ನಾಗಾಗ್ಲಿ ನಮಗೆ. ಆಮೇಲೆ ನಮ್ದು ನಾರೆಳ್ಳ ಡ್ಯಾಮ್ ಕೂಡ ಇದೆ ರೀ, ಅದರದ್ದು ಕಾಲುವೆ ಕೂಡ ನೀರು ಬರ್ತವೆ, ತಾಳೂರು ಅದೆಲ್ಲ ಕಂಪ್ಲೀಟ್ ಆಗಿ ಅದನ್ನು ಕೂಡ ನೀವು ಇಟ್ಕೋಬೇಕು. ಆಮೇಲೆ ಇನ್ನೊಂದು ಮೊನ್ನೆ ಚೆಕ್ ಡ್ಯಾಮ್ ಕೂಡ ಮಾಡಿದೀನಿ ಎಲ್ಲ ಕಂಪ್ಲೀಟ್ ಆಗಿ. ಯಾಕೆ ಹೇಳ್ತಾ ಇದೀನಿ ಮಾತಂದ್ರೆ, ಮೊನ್ನೆ ನಾರಿ ಹಳ್ಳದಿಂದ ನಾವು 12 ಕೋಟಿ 50 ಲಕ್ಷ ವೆಚ್ಚದಲ್ಲಿ ಬರೆಯಪ್ಪ ಒಂದ್ 2000 ಎಕರೆಗೆ ಮಾಡ್ಸಿದೀನಿ. ಜೋರಾಗಿ ಬರೀ ರೋ ಮರ ಸ್ವಲ್ಪ. ನಾನು ಮಾಡಿರ್ತೀನಿ, ಪಬ್ಲಿಸಿಟಿ ಇಲ್ಲ ನಂದು, ಅದೇ ಪ್ರಾಬ್ಲಮ್ ಬಂದಿರೋದು.
12.5 ಕೋಟಿ ವೆಚ್ಚದಲ್ಲಿ ನರಸಿಂಹಸ್ವಾಮಿ ಹತ್ತ ಏತ ನೀರಾವರಿ ಮಾಡಿ ಹುಲಿಕುಂಟೆ ಕೆರೆಗೆ ಹಾಕಿ ಗಾದೆಪಣ ಸುಮಾರು 2500 ಎಕರೆಗೆ ಇವತ್ತು ಭುಜಂಗ್ ನಗರ ಲಕ್ಷ್ಮೀಪುರಕ್ಕೆ ನೀರಾವರಿ ಮಾಡ್ತಕ್ಕಂಥ ಕೆಲಸ ಇವತ್ತೆಲ್ಲ ಮಾಡಿದೀವಿ ರಗಣ, ಇವತ್ತೆಲ್ಲ ಕಂಪ್ಲೀಟ್ ಆಗಿ. ಅದೇ ರೀತಿಯಾಗಿ ಮೊನ್ನೆ ದರೋಜಿನಲ್ಲಿ ಕೂಡ ಹೋಗಿ ಏತ ನೀರಾವರಿ 6 ಕೋಟಿ ಮಾಡಿದ್ದು ನಿಂದ್ರಿಸಿದ್ದಾರೆ. ದಯಮಾಡಿ ನಿಂದ್ರಸಕ್ ಹೋಗ್ಬೇಡಿ, ಎಲ್ಲರಿಗೂ ರೈತರಿಗೆ ಮಾಡ್ಕೊಡೋದು. ಯಾವ್ದನ್ನ ನಮ್ಮವೇನ ಪರ್ಸನಲ್ ಇಂಡಸ್ಟ್ರಿಗಳು ತಗೊಂಡೋಗ್ತಾರಪ್ಪ ಅಂದ್ರೆ ನಿಂದಿಸ್ಕೊಳ್ರಿ, ಯಾಕಂತ ಮೊದ್ಲೇ ಕಿತ್ತೋಗ್ರಿ ಪೈಪ್ ಬೇಕಾದ್ರೆ. ಆದ್ರೆ ರೈತರಿಗೆ ಮಾತಾಡೋದು ಮಾಡ್ತಕ್ಕಂಥ ಕೆಲಸನ ಎಲ್ಲರೂ ರೈತರೇ, ಎಲ್ಲರೂ ಒಂದೇ ಕುಟುಂಬದರೇ ಮಾಡ್ತಕ್ಕಂಥ ಕೆಲಸ ಮಾಡಿ ಅಂತಂತ ಹೇಳ್ತಾ, ಇವತ್ತು ಎಲ್ಲಿ ಇನ್ನ ಭೂಮಿ ಉಳಿತತೆ, ಅದಕ್ಕೆ ನೀರಾವರಿ ಸೌಲಭ್ಯ ಎಲ್ಲೆಲ್ಲಿ ಮಾಡಬೇಕು ಅಂತ ರಿಪೋರ್ಟ್ ಬಂದ್ಮೇಲೆ ಅದಕ್ಕೆ ಮುಂದಿನ ದೂರದೃಷ್ಟಿ ಇಟ್ಕೊಂಡು ಮನೆ ಮಗನಾಗಿ ಕಂಪ್ಲೀಟ್ ಆಗಿ ಉಳಿದಿರ್ತಕ್ಕಂಥ ಭೂಮಿನ ಹಸನ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ.
ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ಉಪಾಧ್ಯಕ್ಷ ತುಮಟಿ ಲಕ್ಷ್ಮಣ ಮಾತನಾಡಿ, ರೈತ ಸಂಪರ್ಕ ಕೇಂದ್ರ ಹಾಗೂ ಗೋದಾಮು ನಿರ್ಮಾಣ ಮಾಡಿಸಿದ್ದಕ್ಕಾಗಿ ಸಂಸದ ಇ ತುಕಾರಾಂ ಹಾಗೂ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರಿಗೆ ಅಭಿನಂದಿಸಿದರು. ರೈತರು ಮಿಶ್ರ ಬೇಸಾಯಕ್ಕೆ ಒತ್ತು ನೀಡಬೇಕು, ಹಾಗೆಯೇ ಹನಿ ನೀರಾವರಿಯನ್ನು ಹೆಚ್ಚಾಗಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಇವತ್ತು ರೈತ ದಿನಾಚರಣೆಯನ್ನ ಇಡೀ ನಮ್ಮ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಇವತ್ತು ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ರೈತರಿಗೆ ಅನೇಕ ಸರ್ಕಾರ ಸೌಲಭ್ಯಗಳನ್ನು ಕೊಟ್ಟು, ಅನೇಕ ಯಂತ್ರಗಳನ್ನು ಕೊಟ್ಟು ಇವತ್ತು ರೈತರಿಗೆ ಅನುಕೂಲವಾಗತಕ್ಕಂಥ ಎಲ್ಲ ಕೆಲಸಗಳನ್ನು ನಮ್ಮ ಸರ್ಕಾರಗಳು ಮಾಡ್ತಾ ಇದೆ. ಅದನ್ನ ರೈತರು ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಇವತ್ತೇನು ನಿಜವಾಗಲೂ ನಮ್ಮ ಸಂಸದರಾಗಿರ್ತಕ್ಕಂಥ ತುಕಾರಾಮಣ್ಣ ಅವ್ರಿಗೂ ಮತ್ತು ನಮ್ಮ ಅನ್ನಪೂರ್ಣಕ್ಕನವ್ರಿಗೆ ನಾನು ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂತಂದ್ರೆ ಈ ಭಾಗದಲ್ಲಿ ರೈತರಿಗೆ ಏನು ಬೀಜ ಗೊಬ್ಬರ ಇಡ್ಲಿಕ್ಕೆ, ಏನಾದ್ರೂ ರೈತರಿಗೆ ಬೇಕಾಗ್ತಕ್ಕಂಥ ಉಪಕರಣಗಳು ತಗೊಂಡು ಹೋಗ್ಲಿಕ್ಕೆ ಬಾಡಿಗೆ ಬಿಲ್ಡಿಂಗ್ ನಲ್ಲಿ ಇವತ್ತು ಪಂಚಾಯತಿ ಪಕ್ಕಕ್ಕೆ ಒಂದು ಸಣ್ಣ ಒಂದು ರೈತ ಸಂಪರ್ಕ ಕೇಂದ್ರ ಇತ್ತು. ಇವತ್ತು ಈ ಭಾಗಕ್ಕೆ ಅಂದ್ರೆ ತೋರಣಗಲ್ಲು ಸೇರಿದಂತೆ ಈ ಭಾಗ ನಮ್ಮ ಅಂತಾಪುರ, ಮೆಟ್ರಿಕ್ಕಿ, ರಾಜಾಪುರ, ವಿಠಲಾಪುರ ಈ ಭಾಗದ ಎಲ್ಲಾ ರೈತರು ಸೇರಿ ದರೂಜಿ ಮತ್ತು ಅಪ್ ಟು ಇಲ್ಲಿವರೆಗೂ ಈ ಭಾಗ ಎಲ್ಲ ಸೇರಿ ಎಲ್ಲಾ ರೈತರಿಗೆ ಅನುಕೂಲವಾದ ರೀತಿಯಲ್ಲಿ ಇವತ್ತು ರೈತ ಸಂಪರ್ಕ ಕೇಂದ್ರ ಮತ್ತು ಗೋದಾಮುಗಳನ್ನ ನಿರ್ಮಾಣ ಮಾಡಿಕೊಟ್ಟಿರೋದಕ್ಕಾಗಿ ನಮ್ಮ ಈ ಭಾಗದ ಪರವಾಗಿ ನಮ್ಮ ತುಕಾರಾಮಣ್ಣವರಿಗೆ, ಅನ್ನಪೂರ್ಣಕ್ಕನವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ತುಕಾರಾಮಣ್ಣವರು ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು, ರೈತರ ದೂರದೃಷ್ಟಿಯನ್ನ ಇಟ್ಟುಕೊಂಡು ಇವತ್ತು ರೈತರಿಗೆ ಉಪಯೋಗ ಆಗ್ತಕ್ಕಂಥ ಎಲ್ಲ ಕಚೇರಿಗಳನ್ನು ಇವತ್ತು ಸಂಡೂರಿನಲ್ಲಿ ಇವತ್ತು ಹೇಳ್ತಿದ್ರು ನಮ್ಮ ತಾಲೂಕು ಅಧಿಕಾರಿಗಳು, ಇವತ್ತು ಕಾರ್ಪೊರೇಟ್ ಸಂಸ್ಥೆಯ ಒಂದು ಆಫೀಸ್ ಯಾವ ರೀತಿ ಇದೆ, ರೈತರ ಸಂಪರ್ಕ ಕೇಂದ್ರ ಒಂದು ಆ ರೀತಿ ತಾಲೂಕು ಆಡಳಿತದಲ್ಲಿ ಇದೆ ಅಂತಕ್ಕಂಥದನ್ನ ಇಡೀ ರಾಜ್ಯದಲ್ಲಿ ಇಲ್ಲ ಅಂತಂತೇಳಿ ನಿಜವಾಗ್ಲೂ ನಾವೆಲ್ಲರೂ ಕೂಡ ಅವರಿಗೆ ನಾವು ಶ್ಲಾಘನೆಯನ್ನ ಮಾಡಬೇಕಾಗಿದೆ. ಅದ್ರ ಜೊತೆಗೆ ನಮ್ಮ ರೈತರು ಅನೇಕ ಸವಲತ್ತುಗಳನ್ನ ಪಡ್ಕೊಳ್ಳೋದ್ರ ಮೂಲಕ ಇವತ್ತು ಮಿಶ್ರ ತಳಿಗಳನ್ನ, ಅಂದ್ರೆ ವಿವಿಧ ಬೆಳೆಗಳನ್ನ ಬೆಳೆಯೋದ್ರ ಮುಖಾಂತರ ರೈತರು ಒಂದು ಹೊಸ ಹೆಜ್ಜೆಯನ್ನು ಇಡಬೇಕಾಗಿದೆ. ಯಾಕಂದ್ರೆ ಮಳೆಯ ಪ್ರಮಾಣ ಬಹಳಷ್ಟು ಕಡಿಮೆ ಇರೋದ್ರಿಂದ ನಾವು ಸಿಗ್ತಕ್ಕಂತ ಮಳೆಯ ಆಶ್ರಯತೆಯಲ್ಲಿ ಇವತ್ತು ನಾವು ರೈತರು ಒಂದು ಏನಾಗ್ಬಿಟ್ಟದಂದ್ರೆ ನಮ್ಮ ಭಾಗದಲ್ಲಿ, ಅಣ್ಣ ತುಕಾರಾಮಣ್ಣ, ನಮ್ಮ ಭಾಗದಲ್ಲಿ ಏನಾಗ್ಬಿಟ್ಟದಂದ್ರೆ ಯಾರೋ ಒಬ್ರು ಹತ್ತಿ ಬೆಳಿತಾರಂದ್ರೆ ಎಲ್ಲರೂ ಅದೇ ಹತ್ತಿ, ಅದೇ ನೀರ್ ಹಾಕ್ಸ್ಬಿಡದೆ. ಒಂದ್ 4 ಇಂಚು, 3 ಇಂಚು, 2 ಇಂಚು ನೀರು ಸಿಗ್ತಾವ ನಮ್ಮ ಭಾಗದಲ್ಲಿ. ಆ ನೀರನ್ನ ಯಥೇಚ್ಛವಾಗಿ ಬಳಕೆ ಮಾಡ್ತಾರೆ. ಆದ್ರೆ ಇವತ್ತು ನಿಜವಾದ ಸರ್ಕಾರದಿಂದ ಡ್ರಿಪ್ ಮೂಲಕ, ಬೇರೆ ಬೇರೆ ವಿಧಾನಗಳ ಮೂಲಕ ನಾವು ರೈತರು ಆ ಬೆಳೆಯನ್ನ ಬೆಳಿಬೇಕಾಗಿದೆ, ಮಿಶ್ರ ಬೆಳೆಗಳನ್ನ ಬೆಳಿಬೇಕಾಗಿದೆ. ಮೆಣಸಿನಕಾಯಿ ಹಾಕಿದ್ರೆ ಮೆಣಸಿನಕಾಯಿ ಹಾಕ್ಬಿಡ್ತಾರೆ, ಎಲ್ಲರೂ ರೈತರು ಒಂದ್ಸರಿ ಲಾಸ್ ಅಂತಂದು ಹೇಳ್ತಾರೆ. ಅದರಲ್ಲಿ ಒಂದ್ಸರಿ ಯಾರಿಗೋ ಲಾಟ್ರಿ ಹೊಡೆದಂಗೆ ಯಾರಿಗೋ ಒಬ್ರಿಗೆ ಲಾಟ್ರಿ ಹೊಡಿತೈತೆ. ಆದ್ರೆ ನಿಜವಾಗ್ಲೂ ರೈತನ ಬದುಕು ಬಹಳ ಕಷ್ಟ ಇದೆ. ನಾನು ಒಂದು ಸಾಮಾನ್ಯ ಕುಟುಂಬ, ರೈತರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು. ಇವತ್ತು ಈ ಬಾಳೆ ನೋಡಿದ್ರೆ ನನಗೆ ಕೂಡ ಎಲ್ಲೋ ಒಂದ್ ಕಡೆ ನನ್ನ ಅನುಭವ ಇದೆ. ನಾನು ಸುಮಾರು ಒಂದು 4 ಎಕರೆ ಜಮೀನಲ್ಲಿ ಬಾಳೆ ಬೆಳೀತಕ್ಕಂಥ ಒಂದು ಪ್ರಯತ್ನ ನಾನು ಮಾಡಿದೆ. ಆ ಸಂದರ್ಭದಲ್ಲಿ ಕೇವಲ ಒಂದು ವರ್ಷ ಮಾತ್ರ ನನಗೆ ಬೆಳೆ ಬಂತು. ಎರಡನೇ ವರ್ಷಕ್ಕೆ ಇನ್ನೇನೋ ಒಳ್ಳೆ ಬೆಳೆ ಬರ್ತದಂತ ಸಂದರ್ಭದಲ್ಲಿ ನಮಗೆ ಬೋರ್ವೆಲ್ ಅಲ್ಲಿ ನೀರಿಲ್ದನೆ ನಾವು ಬೆಳೆನ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಅದರಿಂದ ರೈತರು ಯಾವಾಗಲೂ ಕೂಡ ಒಂದು 4 ಎಕರೆ 5 ಎಕರೆ ಜಮೀನಿದ್ರೆ ಅದರಲ್ಲಿ ಆ 4 ಎಕರೆ 5 ಎಕರೆ ಬರೀ ಮೆಣಸಿನಕಾಯಿ, ಬರೀ ಹತ್ತಿ ಬೆಳೆಯೋದ್ರ ಬಿಟ್ಟು ಒಂದು 2 ಎಕರೆ ಬೇರೆ ಬೇರೆ ಬೆಳೆಗಳನ್ನ ಇಟ್ಕೊಳ್ತಕ್ಕಂಥದ್ದು. ಯಾಕಂದ್ರೆ ಒಂದು ಬೆಳೆಯಲ್ಲಿ ನಾವು ಲಾಸ್ ಕಂಡ್ರೆ ಕೂಡ ಇನ್ನೊಂದು ಬೆಳೆಯಲ್ಲಿ ನಾವು ಏನಾದ್ರೂ ಆದಾಯ ಮಾಡ್ತಕ್ಕಂಥದ್ದು ನಾವು ಎಲ್ಲ ರೈತರು ಕಂಡ್ಕೊಳ್ಬೇಕಾಗಿದೆ. ನಮ್ಮ ಭಾಗದಲ್ಲಿ ಬಹಳಷ್ಟು ರೈತರು ಇಲ್ಲೆಲ್ಲ ಬಂದಿದ್ದೀರಿ. ನಾವು ಯಾವ ಬೆಳೆ ಎಲ್ಲ ಯಾರೋ ಒಬ್ರು ರೈತರು ಒಂದು ಲಾಟ್ರಿ ಹೊಡೆದ್ಬಿಟ್ರೆ ಹತ್ತಿ ಅಂದ್ಬಿಟ್ರೆ ಎಲ್ಲರೂ 4-4 ಎಕರೆ 5-5 ಎಕರೆ ಹತ್ತಿ ಇಟ್ಬಿಡೋದು. ಇಲ್ಲ ಯಾರೋ ಒಬ್ರು ರೈತರು ಒಂದು 10 ಲಕ್ಷ ಬೆಳೆ ಬೆಳೆದ್ಬಿಟ್ಟನಂತಂದ್ರೆ ಎಲ್ಲರೂ ಮೆಣಸಿನಕಾಯಿ ಕಡೆ ಮಕ ನೋಡ್ಬಿಡೋದು, ಮಕ ಮಾಡ್ಬಿಡೋದು. ಸೊ ಈ ರೀತಿ ನಮ್ಮ ರೈತರು ಸಂಕಷ್ಟಕ್ಕೆ ಈಡಾಗ್ತಾರೆ. ಆ ರೀತಿ ಆಗ್ತಕ್ಕಂಥದ್ದು ಬೇಡ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯತಿ ಇಒ ಮಡಗಿನ ಬಸಪ್ಪ, ಮಾಜಿ ಎಂಎಲ್ಸಿ ಕೆಎಸ್ಎಲ್ ಸ್ವಾಮಿ, ಕೃಷಿಕ ಸಮಾಜದ ಅಧ್ಯಕ್ಷ ಗಾದ್ಯಪ್ಪ, ಕುರೆಕುಪ್ಪೆ ಪುರಸಭೆ ಅಧ್ಯಕ್ಷ ಕಲ್ಗುಡೆಪ್ಪ, ತಾಲೂಕು ಕೃಷಿಕ ಸಮಾಜದ ಜಾಫರ್ ಸಾಬ್, ವಿಶಾಲಾಕ್ಷಿ, ನೂರುದ್ದೀನ್, ಮರಿಚಿತ್ತಪ್ಪ, ಅಳ್ಳಾಪುರ ವೀರೇಶಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಕಾಂಬ್ರಪ್ಪ, ಹಗರಿ ಕೃಷಿ ಕೇಂದ್ರದ ಅಧಿಕಾರಿ ಪಾಲಯ್ಯ, ಪಶುವೈದ್ಯಾಧಿಕಾರಿ ಡಾಕ್ಟರ್ ವಲಿಬಾಷಾ, ಜಂಟಿ ಕೃಷಿ ನಿರ್ದೇಶಕರಾದ ಸೋಮಸುಂದರ್, ಸಹಾಯಕ ಕೃಷಿ ನಿರ್ದೇಶಕರಾದ ಮೊಹಮ್ಮದ್ ಆಸ್ರಫ್, ಕೃಷಿ ಅಧಿಕಾರಿ ರಾಘವೇಂದ್ರ, ಅಪ್ಪೇನಹಳ್ಳಿ ಕುಮಾರಸ್ವಾಮಿ, ಮಂಜುನಾಥ ಎಚ್ಎನ್ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸ್ನೇಹಿತರೆ, ನೀವು ನಮ್ಮ TIMES OF KARNATAKA DIGITAL ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಷನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.